ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಹುಳಿ ಹಾಗೂ ಖಾರದ ಮಾವಿನಕಾಯಿಯ ಸಾರು ಅಥವಾ ತವ್ವೆಯನ್ನು ಮಾಡುತ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತದೆ. ಈಗ ಮಾವಿನಕಾಯಿ ಸೀಸನ್ ಅಲ್ಲ, ಇದರಲ್ಲಿ ತೊವ್ವೆ ಮಾಡ್ಬೋದು. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ತೊಗರಿ ಬೇಳೆ, ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ಅದು, ಕುಕ್ಕಿಂಗ್ ಆಯಿಲ್, ಕರಿಬೇವಿನ ಸೊಪ್ಪು, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಕಾಳುಮೆಣಸು, ಹಸಿಮೆಣಸಿನ್ಕಾಯಿ ಹಾಗೂ ಇಂಗು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಗೂ ಅರಿಶಿಣ. ಒಲೆ ಮೇಲೆ ನೀರಿಕ್ಕಿದೆ, ಅದು ಕಾಯ್ದಿದೆ. ಈಗ ಅದರಲ್ಲಿ ಬೇಳೆನ ವಾಶ್ ಮಾಡ್ಕೊಳ್ಳೋಣ. ಈಗ ತಪ್ಪಲೆಗೆ ಬೇಳೆ ಹಾಕ್ಕೊಳ್ಳೋಣ. ಮಾವಿನಕಾಯಿ ಹೋಳುಗಳು, ಅರಿಶಿನ, ಶುಂಠಿ ತುರಿ, ಹಸಿಮೆಣಸಿನ್ಕಾಯಿ ನೋಡ್ಕೊಂಡು ಹಾಕೋಬೋದು, ಖಾರ ಹೆಚ್ಚು ಕಮ್ಮಿ. ಕರಿಬೇವಿನ ಸೊಪ್ಪು, 2 table spoon cooking oil. Cooking oil ಹಾಕೋದ್ರಿಂದ ಬೇಳೆ ಬೇಗ ಬೇಯುತ್ತೆ. ಈಗ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗೆಲ್ಲ ಬಾಯ್ಲ್ ಆಗಲಿ. ತಟ್ಟೆ ಮುಚ್ಚೋಣ. ಕುಕ್ಕರಲ್ಲಿ ಬೇಕಾದ್ರೂ ಇದನ್ನು ಮಾಡ್ಕೋಬೋದು. ಬೇಳೆ ಬೇಯೋದ್ರೊಳಗೆ ಮೆಣಸು ಹಾಗೂ ಜೀರಿಗೆನ ತರ್ತರಿಯಾಗಿ ಕುಟ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದನ್ನು ಮಸ್ಕೊಳ್ಳೋಣ. ಈಗ ಮಾವಿನಕಾಯಿ ಹಾಗೂ ಬೇಳೆನ ಮಸ್ಕೊಳ್ಳೋಣ. ತುಂಬ ನುಣ್ಣಗೆ ಬೇಡ, ಸ್ವಲ್ಪ ಬಾಯಿಗೆ ಸಿಗೋಂಗೆ ತರ್ತರಿಯಾಗಿದ್ರೆ ಸಾಕು. ನೋಡಿ, ಎಲ್ಲ ಮಸ್ತಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು, ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡೋಣ. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೆ, ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕೊಳ್ಳೋಣ. ಬೇಕಾದವರು ತುಪ್ಪ ಬೇಕಾದ್ರೂ ಇದಕ್ಕೆ ಯೂಸ್ ಮಾಡ್ಬೋದು. ಸಾಸಿವೆ ಹಾಕೊಳ್ಳೋಣ, ಹಿಂಗೆ ಹಾಕೊಳ್ಳೋಣ. ಜೀರಿಗೆ ಹಾಗೂ ಮೆಣಸು ತರಿಯಾಗಿ ಕುಟ್ಕೊಂಡಿರೋಂಥದ್ದು. ಎಣ್ಣೆಲೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ಮಾಡಿಕೊಂಡ್ರೆ ಸಾಕು, ಸೀದೋಗುವಷ್ಟು ಬೇಡ.
ಈಗ ಆಗಿದೆ ಇದು. ನೋಡಿ, ಜೀರಿಗೆ ಮೆಣಸಿನ ಪರಿಮಳ ಬರ್ತಿದೆ, ಘಮ ಘಮ ಅಂತ. ಈಗ ಮಾವಿನಕಾಯಿ ಸಾರಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ, ಸಾರು ಅಥವಾ ತೊವ್ವೆ. ಈಗ ಅದರದ್ದು ಬಾಣಲಿಗೆ ಹಾಕೊಳ್ಳೋಣ ಮಾವಿನಕಾಯಿ ಸಾರಿಂದು. ನೋಡಿ, ಮಾವಿನಕಾಯಿ ಸಾರು ಅಥವಾ ಮಾವಿನಕಾಯಿ ತವ್ವೆ ರೆಡಿಯಾಗಿದೆ. ಅದು ಕುದಿ ಬರಲಿ. ನೋಡಿ, ಮಾವಿನಕಾಯಿ ಸಾರು ರೆಡಿಯಾಗಿದೆ. ಈಗ ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಅನ್ನದೊಟ್ಟಿಗೆ ಮಾವಿನಕಾಯಿ ಸಾರನ್ನು ಸವಿಯಲು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಅನ್ನಕ್ಕೆ, ಮುದ್ದೆಗೆ ಸೂಪರಾಗಿರುತ್ತದೆ ಮಾವಿನಕಾಯಿ ಸಾರು ಅಥವಾ ತವ್ವೆ ಅನ್ಬೋದು. ಖಾರವಾದ ಹುಳಿಯಾದ ಒಂದು ಸಾರು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತದೆ. ಅಷ್ಟು ಹುಳಿ ಮಾವಿನಕಾಯಿ ಬೇಡ, ಅಷ್ಟು ಅಂಥದ್ದು ಸೋತಾಪುರಿ ಅದೇ ಅಷ್ಟು ಹುಳಿ ಇರಲ್ಲ. ಅಂಥ ಮಾವಿನಕಾಯಿ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ, ಮನೆಯವರಿಗೆಲ್ಲ ಇಷ್ಟ ಆಗುತ್ತದೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.